Operation Sindoor ಪದೇ ಪದೇ ಕೇಳಲ್ಪಡುವ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಪಹಲ್ಗಾಮ್ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನೆಯು ಕಾರ್ಯಾಚರಣೆ ಮಾಡಿದ ಆಪರೇಷನ್ ಸಿಂಧೂರದ ಬಗ್ಗೆ ಪದೇ ಪದೇ ಕೆಲವೊಂದು ಪ್ರಶ್ನೆಗಳನ್ನು ತುಂಬಾ ಜನ ಕೇಳುತ್ತಾ ಇದ್ದಾರೆ. ಇದರ ಕುರಿತಾಗಿ ಸತ್ಯಗಳನ್ನು ಪ್ರತಿಬಿಂಬಿಸುವ ಪ್ರಶ್ನೋತ್ತರಗಳು ಇಲ್ಲಿವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಒಂದು, ಆಪರೇಷನ್ ಸಿಂಧೂರ ಅಂದ್ರೆ ಏನು? ಆಪರೇಷನ್ ಸಿಂಧೂರ ಭಾರತದ ಮೂರೂ ಸೇನೆಗಳು ಸೇರಿ ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನದ ಭಯೋತ್ಪಾದಕ ಶಿಬಿರಗಳು ಮತ್ತು ಭಯೋತ್ಪಾದಕ ಬೆಂಬಲಿತ ವ್ಯವಸ್ಥೆಯ ಮೇಲೆ ಮಾಡಲಾದ ಯಶಸ್ವಿ ಕಾರ್ಯಾಚರಣೆ. ಎರಡು, ಆಪರೇಷನ್ ಸಿಂಧೂರ ನಡೆಸಲು ಪ್ರಚೋದಿಸಿದ ಕಾರಣ ಯಾವುದು? ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಾಶ್ಮೀರದ ಪಹಲ್ಗಾಮ್ ಜಿಲ್ಲೆಯ ಸುಂದರವಾದ ಬೈಸರನ್ ಕಣಿವೆಯಲ್ಲಿ ಇಪ್ಪತ್ತಾರು ನಿರಾಯುಧ ಪ್ರವಾಸಿಗರನ್ನ ಪಾಕಿಸ್ತಾನಿ ಪ್ರಾಯೋಜಿತ ಭಯೋತ್ಪಾದಕರು ಕೊಂದಿದ್ದೇ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಲು ಪ್ರಮುಖ ಕಾರಣ. ಮೂರು, ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ಮಾಡಿದ ಭಯೋತ್ಪಾದಕ ಸಂಘಟನೆ ಯಾವುದು? ಪೆಹಲ್ಗಾಮ್ ದಾಳಿಯನ್ನ ಪಾಕಿಸ್ತಾನದ ಪ್ರಾಯೋಜಕತ್ವದೊಂದಿಗೆ ಲಷ್ಕರ್ ಎ ತೊಯ್ಬಾದ ಸೋದರ ಸಂಘಟನೆಯಾದ the resistance front ನಡೆಸಿದೆ. ನಿಮಗೆಲ್ಲ ತಿಳಿದಿರುವಂತೆ ಲಷ್ಕರ್ ಎ ತೊಯ್ಬಾ ಪಾಕಿಸ್ತಾನದ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆ. ನಾಲ್ಕು, ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆದಿದ್ದು ಯಾವಾಗ? ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮೇ ಆರು ಮತ್ತು ಏಳರ ಮಧ್ಯರಾತ್ರಿಯಿಂದ ಆರಂಭಗೊಂಡು ಮೇ ಹತ್ತರಂದು ಕದನ ವಿರಾಮದೊಂದಿಗೆ ಕೊನೆಗೊಂಡಿತು. ಐದು, ಸಿಂಧೂರ ಎಂಬ ಹೆಸರಿನ ಅರ್ಥ ಏನು? ಸಿಂಧೂರವು ಹಿಂದೂ ಧರ್ಮದ ವಿವಾಹಿತ ಮಹಿಳೆಯರು ಹಣೆಯ ಮೇಲೆ ಧರಿಸುವ ಪವಿತ್ರವಾದ ಸಂಕೇತ. ಪೆಹಲ್ಗಾಮ್ ದಾಳಿಯಲ್ಲಿ ಭಯೋತ್ಪಾದಕರು ಪ್ರವಾಸಿಗರಲ್ಲಿದ್ದ ಮಕ್ಕಳು, ಮಹಿಳೆಯರನ್ನ ಬಿಟ್ಟು ಕೇವಲ ವಿವಾಹಿತ ಗಂಡಸರನ್ನೇ ಟಾರ್ಗೆಟ್ ಮಾಡಿಕೊಂಡು ಕೊಂದಿದ್ದರು. ಇದರಿಂದ ಇಪ್ಪತ್ತೈದು ಮಹಿಳೆಯರು ಶಾಶ್ವತವಾಗಿ ಸಿಂಧೂರವನ್ನ ಕಳೆದುಕೊಂಡರು. ಆ ಮಹಿಳೆಯರಿಗೆ ನ್ಯಾಯ ದೊರಕಿಸುವ ಈ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಎಂದು ಹೆಸರಿಡಲಾಯಿತು. ಆರು, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಎಷ್ಟು ಭಯೋತ್ಪಾದಕ ಶಿಬಿರಗಳನ್ನು ನಾಶಪಡಿಸಲಾಗಿದೆ? ಭಾರತೀಯ ಸೈನ್ಯವು ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನದಲ್ಲಿದ್ದ ಒಟ್ಟು ಒಂಬತ್ತು ಪ್ರಮುಖ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ನಡೆಸಿ ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಹೊಡೆದುರುಳಿಸಿದೆ. ಪ್ರಮುಖವಾಗಿ ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ ಮತ್ತು ಹಿಜ್ಬುಲ್ ಮುಜಾಹಿದ್ದೀನ್ ಇಸ್ಲಾಮಿಕ್ ಭಯೋತ್ಪಾದನಾ ನೆಲೆಗಳ ಮೇಲೆ ದಾಳಿ ನಡೆಸಿ ನಾಶಪಡಿಸಲಾಗಿದೆ. ಏಳು, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಭಾರತವು ಯಾವೆಲ್ಲ ಯುದ್ಧೋಪಕರಣಗಳನ್ನು ಬಳಸಿದೆ? ಫ್ರಾನ್ಸ್ ನಿರ್ಮಿತ ರಾಫೆಲ್ ಯುದ್ಧ ವಿಮಾನ, ರಷ್ಯಾ ನಿರ್ಮಿತ Sukhoi S U thirty M K I jet, Bharat ನಿರ್ಮಾಣ ಮಾಡಿದ ತೇಜಸ್ ಯುದ್ಧ ವಿಮಾನಗಳು, ಭಾರತ ನಿರ್ಮಾಣ ಮಾಡಿದ ಬ್ರಹ್ಮೋಸ್ ಕ್ಷಿಪಣಿ, ಭಾರತ ನಿರ್ಮಾಣ ಮಾಡಿದ ಆಕಾಶ್ ಕ್ಷಿಪಣಿ, ಇಸ್ರೇಲ್ ನಿರ್ಮಿತ ಕಾಮಿಕಜೆ ಡ್ರೋನ್ಗಳು, ರಷ್ಯಾ ನಿರ್ಮಿತ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ, ಭಾರತ ನಿರ್ಮಿತ D four anti drone system. ಎಂಟು, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ನಾಗರಿಕ ಆಸ್ತಿಪಾಸ್ತಿಗಳನ್ನ ಟಾರ್ಗೆಟ್ ಮಾಡಲಾಗಿತ್ತಾ? ಇಲ್ಲ.
ಭಾರತೀಯ ಸಶಸ್ತ್ರ ಪಡೆಯ ನಿಯಮದಂತೆ ಪಾಕಿಸ್ತಾನದ ಯಾವುದೇ ನಾಗರಿಕ ವಲಯವನ್ನ ಈ ಕಾರ್ಯಾಚರಣೆಯಲ್ಲಿ ಟಾರ್ಗೆಟ್ ಮಾಡಲಾಗಿಲ್ಲ. ಒಂಬತ್ತು, ಮಾಧ್ಯಮಗಳು ಕ್ಲೇಮ್ ಮಾಡಿರುವಂತೆ ಪಾಕಿಸ್ತಾನದ ಅಣ್ವಸ್ತ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಲಾಗಿತ್ತ? ಭಾರತವು ಪಾಕಿಸ್ತಾನದ ಅಣ್ವಸ್ತ್ರ ನೆಲೆಗಳ ಮೇಲೆ ಯಾವುದೇ ಟಾರ್ಗೆಟ್ ಮಾಡಿಕೊಂಡಿರಲಿಲ್ಲ. ಪಾಕಿಸ್ತಾನದ ಅಣ್ವಸ್ತ್ರ ನೆಲೆಗಳ ಮೇಲೆ ದಾಳಿಯಾಗಿದೆ ಎಂಬುದಕ್ಕೆ ಇಲ್ಲಿಯವರೆಗೆ ಯಾವುದೇ ನಂಬಲರ್ಹ ಮಾಹಿತಿಗಳು ಸಿಕ್ಕಿಲ್ಲ. ಆದರೆ ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ದಾಳಿಯಾಗಿದೆ. ಹಾಗೆಯೇ ಇದರಿಂದ ಪಾಕಿಸ್ತಾನಕ್ಕೆ ತುಂಬಾ ಹಾನಿಯಾಗಿದೆ ಕೂಡ. ಹತ್ತು, ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನದ ಪ್ರತಿಕ್ರಿಯೆ ಹೇಗಿತ್ತು? ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಪ್ರತಿಯಾಗಿ ಪಾಕಿಸ್ತಾನವು ಭಾರತದ ಮಿಲಿಟರಿ ನೆಲೆಗಳು, ಗುರುದ್ವಾರಗಳು, ದೇವಾಲಯಗಳು ಮತ್ತು ಚರ್ಚುಗಳ ಮೇಲೆ ನಿರಂತರವಾಗಿ ಡ್ರೋನ್ ಮತ್ತು ಕ್ಷಿಪಣಿಗಳಿಂದ ದಾಳಿ ಮಾಡಿತ್ತು. ಆದರೆ ಈ ಎಲ್ಲಾ ಕ್ಷಿಪಣಿ ಮತ್ತು ಡ್ರೋನ್ಗಳನ್ನು ಭಾರತವು ಹೊಡೆದುರುಳಿಸಿತ್ತು. ಹನ್ನೊಂದು, ಪಾಕಿಸ್ತಾನದ ಕ್ಷಿಪಣಿಗಳು ದೆಹಲಿಯನ್ನ ಟಾರ್ಗೆಟ್ ಮಾಡಿತ್ತಾ? ಹೌದು, ಫತಾಹ್ ಒನ್ ಮತ್ತು ಫತಾಹ್ ಟೂ ಕ್ಷಿಪಣಿಗಳನ್ನು ಪಾಕಿಸ್ತಾನದಿಂದ ದೆಹಲಿಯನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡಲಾಗಿತ್ತು. ಆದರೆ ಹರಿಯಾಣದ ಸಿರ್ಸಾದಲ್ಲಿ ಆ ಎರಡೂ ಕ್ಷಿಪಣಿಗಳನ್ನು ಭಾರತೀಯ ವಾಯುಸೇನೆ ಹೊಡೆದುರುಳಿಸಿತು. ಹನ್ನೆರಡು, ಪಾಕಿಸ್ತಾನದ ಡ್ರೋನ್ ದಾಳಿಯನ್ನ ಭಾರತವು ಹೇಗೆ ಎದುರಿಸಿತು? S four hundred, Akash, Barak eight air defence system ಮುಂತಾದ ಎಲೆಕ್ಟ್ರಾನಿಕ್ ವಾರ್ಫೇರ್ಗಳನ್ನು ಕರಾರುವಕ್ಕಾಗಿ ಬಳಸುವ ಮೂಲಕ ಪಾಕಿಸ್ತಾನದ ಡ್ರೋನ್ ಮತ್ತು ಕ್ಷಿಪಣಿ ದಾಳಿಯನ್ನ ಯಶಸ್ವಿಯಾಗಿ ತಡೆಯಲಾಯಿತು. ಹದಿಮೂರು, ಪಹಲ್ಗಾಮ್ ದಾಳಿಗೆ ಅಂತಾರಾಷ್ಟ್ರೀಯ ಸಮುದಾಯಗಳು ಹೇಗೆ ಪ್ರತಿಕ್ರಿಯೆ ನೀಡಿತು? ಹೌದು, ಮೊದಲಿಗೆ ಜಗತ್ತಿನ ಪ್ರತಿಯೊಂದು ದೇಶವೂ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿತು. ಯುನೈಟೆಡ್ ಸ್ಟೇಟ್ಸ್, ಫ್ರಾನ್ಸ್, ಜಪಾನ್ ಮತ್ತು ಅಫ್ಘಾನಿಸ್ತಾನ ಸೇರಿದಂತೆ ಹಲವಾರು ದೇಶಗಳು ಭಾರತದ ಆತ್ಮರಕ್ಷಣೆಯ ಹಕ್ಕಿಗೆ ಬೆಂಬಲ ವ್ಯಕ್ತಪಡಿಸಿದವು. ಆದಾಗ್ಯೂ ಹೆಚ್ಚಿನ ದೇಶಗಳು ಪಾಕಿಸ್ತಾನವನ್ನ ನೇರವಾಗಿ ಹೆಸರಿಸುವುದನ್ನು ತಪ್ಪಿಸಿದವು. ಚೀನಾ ಮತ್ತು ಟರ್ಕಿಯಂತಹ ದೇಶಗಳು ಪಾಕಿಸ್ತಾನದ ಬಗ್ಗೆ ಸಹಾನುಭೂತಿ ಮತ್ತು ಬೆಂಬಲ ನೀಡುವ ದೇಶಗಳಾಗಿ ಕಂಡುಬಂದವು. ಆದರೆ ಯುನೈಟೆಡ್ ಕಿಂಗ್ಡಮ್ ಮತ್ತು ಯುರೋಪಿಯನ್ ಒಕ್ಕೂಟದಂತಹ ಇತರ ದೇಶಗಳು ದೂಷಿಸದೆ ಸಂಯಮದಿಂದ ಇರಬೇಕೆಂದು ಕರೆ ನೀಡಿದವು. ಹದಿನಾಲ್ಕು, ಪಹಲ್ಗಾಮ್ ದಾಳಿಯ ನಂತರ ಭಾರತವು ಪಾಕಿಸ್ತಾನದ ವಿರುದ್ಧ ಯಾವ ರಾಜತಾಂತ್ರಿಕ ಕ್ರಮಗಳನ್ನು ತೆಗೆದುಕೊಂಡಿತು? ಭಾರತ ಪಾಕಿಸ್ತಾನದೊಂದಿಗಿನ ಎಲ್ಲಾ ರೀತಿಯ ರಾಜತಾಂತ್ರಿಕ ಸಂಬಂಧಗಳನ್ನು ಕೊನೆಗೊಳಿಸಿತು. ಸಿಂಧೂ ನದಿ ನೀರು ಒಪ್ಪಂದವನ್ನು ಸ್ಥಗಿತಗೊಳಿಸಿತು. ಅಟ್ಟಾರಿ ವಾಘಾ ಗಡಿಯನ್ನು ಮುಚ್ಚಿತು. ಪಾಕಿಸ್ತಾನಿ ವೀಸಾಗಳನ್ನು ನಿಷೇಧಿಸಿತು ಮತ್ತು ಭಾರತದಲ್ಲಿರುವ ಪಾಕಿಸ್ತಾನಿ ಪ್ರವಾಸಿಗರು ತಕ್ಷಣ ಹೊರ ಹೋಗುವಂತೆ ಆದೇಶಿಸಿತು. ಹದಿನೈದು, ಸಿಂಧೂ ಜಲ ಒಪ್ಪಂದ ಎಂದ್ರೇನು ಮತ್ತು ಅದು ಏಕೆ ಮಹತ್ವದಾಗಿದೆ? ಸಿಂಧೂ ಜಲ ಒಪ್ಪಂದವು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ಸಹಿ ಹಾಕಲಾದ ನೀರು ಹಂಚಿಕೆ ಒಪ್ಪಂದವಾಗಿದೆ. ಇದು ಪೂರ್ವ ನದಿಗಳ ನಿಯಂತ್ರಣವನ್ನ ಭಾರತಕ್ಕೆ ಮತ್ತು ಪಶ್ಚಿಮ ನದಿಗಳ ನಿಯಂತ್ರಣವನ್ನ ಪಾಕಿಸ್ತಾನಕ್ಕೆ ಹಂಚಿಕೆ ಮಾಡುತ್ತದೆ. ಪಾಕಿಸ್ತಾನ ಪದೇ ಪದೇ ಕದನ ವಿರಾಮ ಉಲ್ಲಂಘನೆ ಮಾಡುತ್ತಿದ್ದರೂ, ಭಯೋತ್ಪಾದಕರನ್ನ ಕಾಶ್ಮೀರದ ಕಣಿವೆಗೆ ಒಳನುಸುಳುವಿಕೆ ಮಾಡುತ್ತಿದ್ದರೂ ಸಿಂಧೂ ಜಲ ಒಪ್ಪಂದವು ಅಬಾಧಿತವಾಗಿತ್ತು. ಈ ಬಾರಿ ಮಾತ್ರ ಪಾಕಿಸ್ತಾನವು ಭಯೋತ್ಪಾದನೆಗೆ ನೇರ ಬೆಂಬಲ ನೀಡುತ್ತಿರುವುದರಿಂದ ಒಪ್ಪಂದವನ್ನು ಸ್ಥಗಿತಗೊಳಿಸಿತು. ಹದಿನಾರು, ಸಿಂಧೂ ನದಿ ನೀರು ಒಪ್ಪಂದವನ್ನ ನಿಜವಾಗಿಯೂ ಸ್ಥಗಿತಗೊಳಿಸಲಾಗಿದೆ. ಹೌದು, ಸಿಂಧೂ ನದಿ ನೀರು ಒಪ್ಪಂದವನ್ನ ಸ್ಥಗಿತಗೊಳಿಸಲಾಗಿದೆ. ಅಂದರೆ ಭಾರತವು ಈಗ ಐದು ನದಿಗಳ ರಾವಿ, ಬಿಯಾಸ್, ಸಟ್ಲೇಜ್, ಸಿಂಧು, ಝೀಲಂ ಮತ್ತು ಚೆನಾಬ್ ನೀರನ್ನ ತಮಗೆ ಬೇಕಾದ ಹಾಗೆ ಸೂಕ್ತವೆಂದು ತೋರುವ ರೀತಿಯಲ್ಲಿ ನಿರ್ವಹಿಸಲು ಮುಕ್ತವಾಗಿದೆ. ಹದಿನೇಳು. ಈ ಬಿಕ್ಕಟ್ಟಿನ ಸಂದರ್ಭದಲ್ಲಿಯೂ ಐಎಂಎಫ್ ಯಾವ ಪಾತ್ರವನ್ನು ವಹಿಸಿತು? ಪಾಕಿಸ್ತಾನವು ಭಯೋತ್ಪಾದನೆಯನ್ನು ನಿರ್ವಹಿಸುವಲ್ಲಿ ಮತ್ತು ಬೆಂಬಲಿಸುವಲ್ಲಿ ಭಾಗಿಯಾಗಿದ್ದರೂ ಐಎಂಎಫ್ ಮೇ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪಾಕಿಸ್ತಾನಕ್ಕೆ ಎರಡು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಪ್ಯಾಕೇಜ್ ಅನ್ನು ಸಾಲವಾಗಿ ಭಾರತದ ತೀವ್ರ ಆಕ್ಷೇಪಣೆಯ ಪರಿಣಾಮ ಮೇ ಹದಿನೆಂಟರಂದು ಐಎಂಎಫ್ ಈ ನಿಧಿಯ ಬಳಕೆಯ ಮೇಲೆ ಹನ್ನೊಂದು ಷರತ್ತುಗಳನ್ನು ವಿಧಿಸಿದೆ. ಹಣವನ್ನು ಭಯೋತ್ಪಾದನೆಗೆ ಅಥವಾ ಶಸ್ತ್ರಾಸ್ತ್ರಗಳ ಖರೀದಿಗೆ ಬಳಸಬಾರದು ಎಂಬ ಮುಖ್ಯ ಷರತ್ತು ಈ ಹನ್ನೊಂದು ಷರತ್ತುಗಳಲ್ಲಿ ಒಂದಾಗಿತ್ತು. ಹದಿನೆಂಟು. ಬಲೂಚಿಸ್ತಾನ ವಿಮೋಚನಾ ಸೇನೆ ಯಾವ ಪಾತ್ರವನ್ನು ವಹಿಸಿತು? ಬಲೂಚಿಸ್ತಾನದ ಜನರು ಪಾಕಿಸ್ತಾನದಿಂದ ವಿಮೋಚನೆಗಾಗಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯನ್ನ ಕಟ್ಟಿಕೊಂಡು ಹಲವು ವರ್ಷಗಳಿಂದ ಹಿಂಸಾತ್ಮಕವಾಗಿ ಹೋರಾಡುತ್ತಿದ್ದಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಬಿಎಲ್ಎನ ಚಟುವಟಿಕೆಗಳು ಕೂಡ ಹೆಚ್ಚಾಗಿತ್ತು. ಪಾಕಿಸ್ತಾನದ ಸೈನಿಕರನ್ನ ಕೊಂಡೊಯ್ಯುತ್ತಿದ್ದ ವಾಹನಗಳನ್ನು ಹಾಡು ಹಗಲೇ ಬಾಂಬ್ ಇಟ್ಟು ಉಡಾಯಿಸುವ ವಿಡಿಯೋಗಳು ವೈರಲ್ ಆಗಿದ್ದವು. ಹತ್ತೊಂಬತ್ತು. ಅಂತಾರಾಷ್ಟ್ರೀಯ ಮಾಧ್ಯಮಗಳು ಈ ಸಂಘರ್ಷವನ್ನ ಹೇಗೆ ವರದಿ ಮಾಡಿದವು? ಆಪರೇಷನ್ ಸಿಂಧೂರಿಗೆ ಪಾಶ್ಚಿಮಾತ್ಯ ಮಾಧ್ಯಮಗಳ ಪ್ರತಿಕ್ರಿಯೆ ಮಿಶ್ರವಾಗಿತ್ತು. ಬಿಬಿಸಿ ಮತ್ತು ಸಿಎನ್ಎನ್ ನಂತಹ ಕೆಲವು ಮಾಧ್ಯಮಗಳು ಪಾಕಿಸ್ತಾನ ಪ್ರೇರಿತ ನರೇಟಿವ್ಗಳನ್ನು ಪ್ರಸಾರ ಮಾಡಿದರೆ, ಸ್ಕೈ ನ್ಯೂಸ್ ಮತ್ತು ಫೋರ್ಬ್ಸ್ನಂತಹ ಇತರ ಮಾಧ್ಯಮಗಳು ತಟಸ್ಥ ಅಥವಾ ಭಾರತದ ಪರವಾಗಿ ಸುದ್ದಿಗಳನ್ನು ಪ್ರಸಾರ ಮಾಡಿತು. ಇಪ್ಪತ್ತು. ಈ ಸಂಘರ್ಷದ ಮೇಲೆ ಸಾಮಾಜಿಕ ಮಾಧ್ಯಮಗಳು ಪರಿಣಾಮ ಬೀರಿವೆಯಾ? ಹೌದು, ತುಂಬಾ ಪರಿಣಾಮ ಬೀರಿದೆ. ಭಾರತವು ಅನೇಕ ಪಾಕಿಸ್ತಾನಿ ಮತ್ತು ವಿದೇಶಿ ಸೋಷಿಯಲ್ ಮೀಡಿಯಾ ಚಾನೆಲ್ಗಳನ್ನು ಭಾರತ ವಿರೋಧಿ ಅಪಪ್ರಚಾರವನ್ನು ಹರಡುವ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನು ನಿಷೇಧ ಮಾಡಿತು. ಇಪ್ಪತ್ತ ಒಂದು. ಈ ಸಂಘರ್ಷದ ಸಮಯದಲ್ಲಿ ಭಾರತದ ಪ್ರಧಾನಿ ಮೋದಿಯವರು ನೀಡಿದ ಸಂದೇಶವೇನು? ಪ್ರಧಾನಿ ನರೇಂದ್ರ ಮೋದಿ ಭಾರತದ ಸಶಸ್ತ್ರ ಪಡೆಗಳಿಗೆ ದೇಶದ ಕೃತಜ್ಞತೆ ಮತ್ತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು ಮತ್ತು ರಾಷ್ಟ್ರೀಯ ಏಕತೆಯನ್ನ ಒಪ್ಪಿಕೊಂಡರು. ಭಯೋತ್ಪಾದನೆ ಮತ್ತು ವ್ಯಾಪಾರ ಒಟ್ಟಿಗೆ ಹೋಗಲು ಸಾಧ್ಯವಿಲ್ಲ, ಭಯೋತ್ಪಾದನೆ ಮತ್ತು ಮಾತುಕತೆ ಒಟ್ಟಿಗೆ ನಡೆಯಲು ಸಾಧ್ಯವಿಲ್ಲ, ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಎಂದು ಅವರು ಘೋಷಿಸಿದರು. ಪಾಕಿಸ್ತಾನದ ಜೊತೆ ಮಾತುಕತೆ ನಡೆಯುವುದಾದರೆ ಅದು ಪಿಒಕೆಗಾಗಿ ಮಾತ್ರ ಎಂದು ಘೋಷಿಸಿದರು. ಇಪ್ಪತ್ತ ಎರಡು. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧವು ಹೇಗೆ ವಿರಾಮಕ್ಕೆ ಬಂದಿತು? ಪಾಕಿಸ್ತಾನದ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರು ಎರಡು ಸಾವಿರದ ಇಪ್ಪತ್ತೈದರ ಮೇ ಹತ್ತರಂದು ಭಾರತದ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರಿಗೆ ಹಾಟ್ಲೈನ್ ಮೂಲಕ ಕರೆ ಮಾಡಿ ಕದನ ವಿರಾಮವನ್ನು ಪ್ರಸ್ತಾಪಿಸಿದಾಗ ಸಂಘರ್ಷವು ತಹಬದಿಗೆ ಬಂದಿತು. ಯಾವುದೇ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪವಿಲ್ಲದೆ ಭಾರತವು ಕದನ ವಿರಾಮಕ್ಕೆ ಒಪ್ಪಿಕೊಂಡಿತು. ಇಪ್ಪತ್ತ ಮೂರು.
ಎರಡೂ ಕಡೆಯಿಂದ ದಾಳಿಗಳನ್ನು ನಿಲ್ಲಿಸುವಲ್ಲಿ ಅಮೆರಿಕದ ಪಾತ್ರವೇನು? ಭಾರತವು ಅಮೆರಿಕದ ಪಾತ್ರವನ್ನ ಒಪ್ಪಿಕೊಂಡಿಲ್ಲ ಅಥವಾ ಕದನ ವಿರಾಮ ಎಂಬ ಪದವನ್ನ ಬಳಸಿಲ್ಲ. ಎರಡೂ ರಾಷ್ಟ್ರಗಳ ಡಿಜಿಎಂಒಗಳ ನಡುವೆ ಚರ್ಚೆಯ ಪರಿಣಾಮ ಯುಎಸ್ಎ ಮಧ್ಯಸ್ಥಿಕೆ ಇಲ್ಲದೆ ತಾತ್ಕಾಲಿಕವಾಗಿ ಆಪರೇಷನ್ ಸಿಂಧೂರಕ್ಕೆ ವಿರಾಮ ಹಾಕಲಾಯಿತು. ಇಪ್ಪತ್ತ ನಾಲ್ಕು. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷದ ಫಲಿತಾಂಶವೇನು? ಮೊದಲನೇದಾಗಿ, ಈ ಸಂಘರ್ಷವು ಪಾಕಿಸ್ತಾನ ಮತ್ತು ಪಿಒಕೆಯಲ್ಲಿ ಪ್ರಮುಖ ಭಯೋತ್ಪಾದನೆ ಮೂಲಸೌಕರ್ಯವನ್ನು ನಾಶಪಡಿಸಿದ ಆಪರೇಷನ್ ಸಿಂಧೂರ್ ಮೂಲಕ ಭಾರತದ ಮಿಲಿಟರಿ ಮತ್ತು ಕಾರ್ಯತಂತ್ರದ ಶ್ರೇಷ್ಠತೆಯ ನಿರ್ಣಾಯಕ ಪ್ರದರ್ಶನಕ್ಕೆ ಕಾರಣವಾಯಿತು. ಎರಡನೇದಾಗಿ, ಭಾರತ ಭೂಮಿಯಲ್ಲಿ ಭವಿಷ್ಯದ ಯಾವುದೇ ಭಯೋತ್ಪಾದನಾ ಚಟುವಟಿಕೆಗೆ ಬಲವಾದ ಮಿಲಿಟರಿ ಶಕ್ತಿಯೊಂದಿಗೆ ಪ್ರತಿಕ್ರಿಯಿಸಲಾಗುವುದು ಎಂಬ ಸ್ಪಷ್ಟ ಸಂದೇಶವನ್ನು ಪಾಕಿಸ್ತಾನಕ್ಕೆ ತಲುಪಿಸಲಾಗಿದೆ. ಇಪ್ಪತ್ತ ಐದು. ಭವಿಷ್ಯದಲ್ಲಿ ಭಾರತದಲ್ಲಿ ಯಾವುದೇ ಭಯೋತ್ಪಾದನಾ ಚಟುವಟಿಕೆ ಸಂಭವಿಸಿದಲ್ಲಿ ಭಾರತ ಹೇಗೆ ಪ್ರತಿಕ್ರಿಯಿಸುತ್ತದೆ? ಭವಿಷ್ಯದಲ್ಲಿ ಪಾಕಿಸ್ತಾನ ಪ್ರಾಯೋಜಿತ ಯಾವುದೇ ಭಯೋತ್ಪಾದನಾ ದಾಳಿಗಳನ್ನು ಯುದ್ಧ ಎಂದೇ ಪರಿಗಣಿಸಿ ಅದಕ್ಕೆ ಪ್ರತಿಕ್ರಿಯೆಯನ್ನ ಅಷ್ಟೇ ವೇಗವಾಗಿ ಮತ್ತು ಹೆಚ್ಚಿನ ಬಲದಲ್ಲಿ ನೀಡಲಾಗುವುದು ಎಂದು ಭಾರತ ಸ್ಪಷ್ಟಪಡಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.